ನಮಸ್ಕಾರ, p news Karnataka express ಸ್ವಾಗತ. ನಾನು ಪ್ರಕಾಶ್ ರಾಜ್.
ವಿಜಯಪುರ ನಗರದ ವಾರ್ಡ್ ನಂಬರ್ ಹದಿನಾರು yogapur ಕಾಲೋನಿಯಲ್ಲಿ ಶ್ರೀ ಹನುಮಾನ ದೇವಸ್ಥಾನ jatra ಮಹೋತ್ಸವ ಪ್ರತಿ ವರ್ಷದಂತೆ ಈ ವರ್ಷ ಅದ್ದೂರಿಯಾಗಿ ಜರುಗುವುದು ಹಾಗೂ ಈ ಕಾರ್ಯಕ್ರಮಕ್ಕೆ ಶ್ರೀ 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 ಶಬ್ರ ಕುಮಾರಲಿಂಗ ಶಿವಾಚಾರ್ಯ ಗಚ್ಚಿನಮಠ ದಿಂಡವಾರ ಪಟ್ಟದ ದೇವರು ಸಾಕಿನ್ ದಿಂಡವಾರ ಇವರ ಸಮ್ಮುಖದಲ್ಲಿ jatra ಮಹೋತ್ಸವ ಕಾರ್ಯಕ್ರಮ ಜರುಗುವುದು. ಕಾರ್ಯಕ್ರಮದ ವಿವರ: ದಿನಾಂಕ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರವಿವಾರ ಬೆಳಿಗ್ಗೆ ಎಂಟು ಗಂಟೆಗೆ ಕಳಸಾರೋಹಣ ಕಾರ್ಯಕ್ರಮ ಹಾಗೂ ಸಾಯಂಕಾಲ ಆರು ಮೂವತ್ತರಿಂದ ಪ್ರತಿದಿನ ಹನುಮಾನ ಭಜನಾ ಸೇವಾ ಸಂಘದಿಂದ ಹನುಮಾನ ದೇವಸ್ಥಾನದ ಆವರಣದಲ್ಲಿ ಭಜನಾ ಸೇವೆ. ತದನಂತರ ದಿನಾಂಕ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಏಳು ಗಂಟೆಗೆ ಪ್ರವಚನ ಉದ್ಘಾಟನಾ ಕಾರ್ಯಕ್ರಮ ಪೂಜ್ಯ ಶ್ರೀ ಶ್ರೋ ಬ್ರ ಶ್ರೀ ಯೋಗೇಶ್ವರಿ ತಾಯಿಯವರು ಸಿದ್ಧಾರೂಢ ಆರೂಢ ಮಠ ಬುರುಣಾಪುರ ಹಾಗೂ ಶ್ರೀ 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 ಶಬ್ರ ಕುಮಾರಲಿಂಗ ಶಿವಾಚಾರ್ಯ ಕುಮಾರಲಿಂಗ ಶಿವಾಚಾರ್ಯರು ಗಚ್ಚಿನ ಮಠ ದಿಂಡವಾರ ಪಟ್ಟದ ದೇವರು ಸಾಕಿನ್ ದಿಂಡವಾರ ಇವರ ಸಮ್ಮುಖದಲ್ಲಿ ಜರುಗುವುದು.
ವರ್ಷವೂ ಕೂಡ ಹನುಮಾನ್ ದೇವರ ಜಾತ್ರೆಯನ್ನು ವಿಜೃಂಭಣೆಯಾಗಿ ಮಾಡಲಾಗುತ್ತಿದ್ದು, jatra ನಿಮಿತ್ತವಾಗಿ ಹುಬ್ಬಳ್ಳಿ ಸಿದ್ಧಾರೂಢರ ಪ್ರವಚನವನ್ನು ಹದಿನೈದು ದಿನಗಳ ಪರ್ಯಂತರವಾಗಿ ಹೇಳ್ತಾ ಇದ್ದು, ಹದಿನೈದು ದಿನಗಳು ಕೂಡ ರಾತ್ರಿ ಒಂಬತ್ತುವರೆ ಗಂಟೆಗೆ ಅನ್ನ ಪ್ರಸಾದ ಇರುವುದರಿಂದ ಎಲ್ಲ ಸದ್ಭಕ್ತ ಮಂಡಳಿಯವರು ಸದ್ಭಕ್ತ ಮಂಡಳಿಯವರು ತಾವೆಲ್ಲರೂ ಆಗಮಿಸಿ ಈ jatra ಮಹೋತ್ಸವಕ್ಕೆ ಒಳ್ಳೆಯ ಶೋಭೆಯನ್ನು ತಂದು ಕೊಡಬೇಕಂತ ಹೇಳಿ ಎಲ್ಲ ಹಿರಿಯರಲ್ಲಿ ಹಾಗೂ yogapur ಗ್ರಾಮಸ್ಥರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೀವಿ.
ನಮ್ಮ ಗ್ರಾಮ ದೇವರ ಹನುಮಾನ ಜಾತ್ರೆ ಮಹೋತ್ಸವದ ಅಂಗವಾಗಿ ಪ್ರವಚನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿರುತ್ತದೆ. ಪ್ರತಿದಿನ ಪ್ರವಚನ ಕಾರ್ಯಕ್ರಮ ನಡೆಯುವುದು. ಪ್ರವಚನ ಶ್ರೀ ಸಿದ್ಧಾರೂಢರ ಜೀವನ ಚರಿತ್ರೆ, ಈ ಸಿದ್ಧಾರೂಢರ ಜೀವನ ಚರಿತ್ರೆಯ ಪ್ರವಚನ ಕಾರ್ಯಕ್ರಮವನ್ನು ಆಲಿಸಲು ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಹಿರಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಮತ್ತು ನಮ್ಮ ಯೋಗಾಪುರದ ಸಮಸ್ತ ಗುರು ಹಿರಿಯರು, ಅಣ್ಣ ತಮ್ಮಂದಿರು ಎಲ್ಲರೂ ಬಂದು ಸಹಕಾರ ನೀಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ.
ಇಲ್ಲಿ ಪಾದಾರವಿಂದಗಳಿಗೆ ನಮಸ್ಕರಿಸಿ ನಮ್ಮ ಎಲ್ಲ ಸದ್ಭಕ್ತರಿಗೆ ತಿಳಿಸುವುದೇನೆಂದ್ರೆ, ನಮ್ಮ yogapur ಗ್ರಾಮದ ಹನುಮಾನ್ ದೇವಸ್ಥಾನದಲ್ಲಿ ಹದಿನಾಲ್ಕನೇ ತಾರೀಕು ಪ್ರತಿ ವರ್ಷದಂತೆ jatra ಮಹೋತ್ಸವ ಜರುಗುತ್ತದೆ. ಅವತ್ತಿನ ದಿನ ಶ್ರೀ ಹುಬ್ಬಳ್ಳಿ ಸಿದ್ಧಾರೂಢ ಸ್ವಾಮೀಜಿಯವರ ಹದಿನೈದು ದಿವಸ ಪ್ರವಚನ ಇರ್ತೈತಿ. ಪ್ರವಚನ ತದನಂತರ ಪ್ರವಚನ ತದನಂತರ ಸಾಯಂಕಾಲ ಪ್ರಸಾದ ಇರ್ತೈತಿ. ಪ್ರತಿನಿತ್ಯ ಸದ್ಭಕ್ತರು ಎಲ್ಲರೂ ಬಂದು ಪ್ರವಚನ ಆಲಿಸಿ ಪ್ರಸಾದವನ್ನು ಸ್ವೀಕರಿಸಿಕೊಂಡು ಎಲ್ಲರೂ ಕೃಪಾಶೀರ್ವಾದ ಪಡ್ಕೊಂಡು ಹೋಗ್ಬೇಕಂತ ಹೇಳಿ ನನ್ನ ಕರ್ತವ್ಯ.